ಎಲ್ರಿಗೂ ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ಇವತ್ತಿನ ವಿಷಯ ಏನಪ್ಪ ಅಂದರೆ ಪಿತೃಪಕ್ಷ ಅಂದರೆ ಏನು, ಪಿತೃಪಕ್ಷನ ಯಾಕೆ ಆಚರಣೆ ಮಾಡ್ತಾರೆ, ಪಿತೃ ಪಕ್ಷನ ಎಷ್ಟು ಥರ ಆಚರಣೆ ಮಾಡ್ತಾರೆ, ಯಾವ ಥರ ಆಚರಣೆ ಮಾಡಿದ್ರೆ ಪಿತೃಪಕ್ಷ ನಮಗೆ ಒಳ್ಳೇದಾಯ್ತದೆ ಅನ್ನೋ ವಿಚಾರದ ಬಗ್ಗೆ ನಾನು ನಿಮಗೆ ಮಾಹಿತಿನ ಕೊಡೋಂತ ಬಂದಿದ್ದೀನಿ ಸ್ನೇಹಿತರೆ. ಆದಷ್ಟು ನನಗೆ ತಿಳಿದಿರೋ ಮಟ್ಟಿಗೆ ನಾನು ನಿಮಗೆ ಮಾಹಿತಿನ ಕೊಡ್ತೀನಿ, ನಮ್ಮ ಕಡೆ ಯಾವ ಥರ ಮಾಡ್ತಾರಂತ. ಸ್ನೇಹಿತರೆ, ಮೊದಲಿಗೆ ಪಿತೃಪಕ್ಷ ಅಂದರೆ, ಪಿತೃಗಳಂದರೆ ನಮ್ಮ ತಾತಂದರು, ಮುತ್ತಂದರು, ತಂದೆ ತಾಯಿಗಳು ತೀರ್ಕೊಂಡಿರ್ತಾರಲ್ಲ, ಅವ್ರಿಗೆ ಪಿತೃಗಳು ಅಂತಾರೆ. ಒಂದೊಂದು ಕಡೆಗೆ ಒಂದೊಂದು ಥರ ಕರೀತಾರೆ ಸ್ನೇಹಿತರೆ. ನಮ್ಮ ಕಡೆ ಮಾಳಪಕ್ಷ ಅಂತಾರೆ, ಪಕ್ಷ ಅಂತಾರೆ, ಇನ್ನೊಂದು ಕಡೆ ಪಿತೃಪಕ್ಷ ಅಂತಾರೆ. ಈ ಥರ ಒಂದೊಂದು ಕಡೆಗೆ ಆ ಭಾಗದಲ್ಲಿ ಆ ರೂಢಿಗೆ ಬಂದಂಗೆ. ಇನ್ನು ಪಿತೃಪಕ್ಷ ಯಾಕೆ ಹೀಗೆ ಆಚರಣೆ ಮಾಡ್ತಾರೆ ಅಂದರೆ ಸ್ನೇಹಿತರೆ, ನನಗೆ ತಿಳಿದಿರೋ ಮಟ್ಟಿಗೆ ಚಿಕ್ಕ ಹುಡುಗನಿಂದ ಈ ಟೈಮಲ್ಲಿ ಯಮಧರ್ಮರಾಯ ಬಾಗಿಲನ್ನ ತೆಗೆದು ಬಿಟ್ಬಿಟ್ಟಿರ್ತಾನೆ. ಯಾಕಂದರೆ ಹಿರಿಯವ್ರನ್ನ ಅಲ್ಲಿ ಕೂಡ ಹಾಕೊಂಡಿರ್ತಾರೆ. ಈ ಒಂದು 15 ದಿನ ಹಿರಿಯವ್ರನ್ನ ಬಿಟ್ಬಿಟ್ಟಿರ್ತಾರೆ ಅವರು ಅವಾಗ. ಅದಕ್ಕೋಸ್ಕರನೇ ಈಗ ಪಿತೃಪಕ್ಷ ಈ ತಿಂಗಳಲ್ಲಿ ಮಾಡ್ತಾರೆ. ಈ ತಿಂಗಳಲ್ಲಿ ಮಾಡೋದು ಯಾವಾಗ ಯಮಧರ್ಮರಾಯ 15 ದಿನ ಓಪನ್ ಆಗಿ ಬಾಗಿಲುಗಳು ಕೂಡ ಹಾಕೊಂಡಿರ್ದು ಬಿಡ್ತಾನಲ್ಲ, ಅದಕ್ಕೋಸ್ಕರ ಈ ತಿಂಗಳಲ್ಲಿ 15 ದಿನ ಪಿತೃಪಕ್ಷನ ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂದರೆ, ಆ ಪಿತೃಗಳು ಕೆಳಗಡೆ ಇದ್ದಂಥ ಭೂಲೋಕಕ್ಕೆ ಬಂದಾಗ ತೀರ್ಕೊಂಡಿರ್ತಾರಲ್ಲ, ತನ್ನ ಮಕ್ಕಳುಗಳಾಗ್ಬೋದು, ಮೊಮ್ಮಕ್ಕಳುಗಳಾಗ್ಬೋದು, ಯಾವ ಥರ ಬಾಳ್ತಾ ಇದ್ದಾನೋ ಬದುಕ್ತಾ ಇದ್ದಾನೋ ಅನ್ನೋದನ್ನ ನೋಡಿ ಸಂತೋಷ ಪಡೋಕ್ಕೋಸ್ಕರ ಈ ಭೂಮಿಗೆ ಬರ್ತಾರೆ ಪಿತೃಗಳು. ಅದಕ್ಕೋಸ್ಕರನೇ ಪಿತೃಪಕ್ಷನ, ಯಾಕಂದ್ರೆ ನಮ್ಮ ತಂದೆ ತಾಯಿಗಳು ಕಷ್ಟಪಟ್ಟಿರ್ತಾರೆ. ಯಾಕೆ ಅಂದರೆ ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ಹಿಂದಿನ ಕಾಲದಲ್ಲಿ ನಮ್ಮನ್ನ ಉಳಿಸ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಿರ್ತಾರೆ ತುತ್ತು ಅನ್ನಕ್ಕೋಸ್ಕರ. ಈಗೇನೋ ನಾವೇನೋ ಫೋನ್ ಬಂದ್ಬಿಡೋದೆ ಸ್ವಲ್ಪ ಅಲ್ಪ ಸ್ವಲ್ಪ ತಿಳ್ಕೊಬಿಟ್ಟಿದ್ದೀವಿ ಅಂದ್ಬಿಟ್ಟು ಅನ್ನಕ್ಕೇನು ಇದಿಲ್ಲ ಅಂತ ದಾರಿ ಮಾಡ್ಕೊಂಡು ತಿಂತಾ ಇದ್ದೀವಿ ಈಗ. ಆಗ ಸ್ನೇಹಿತರೆ ಹೇಳ್ತಾರೆ ಒಬ್ಬೊಬ್ರು ಹಿರಿಯವ್ರು ಅವರಲ್ಲ, ಒಂದು 90 ವರ್ಷ 95 ಕೇಳಿದ್ರೆ ಕಣ್ಣಲ್ಲಿ ನೀರು ಬರ್ತದೆ. ಆ ಥರದೊಂದು ವಿಷಯ ಹೇಳ್ತಾರೆ ಸ್ನೇಹಿತರೆ. ಅವ್ರ ಮೈಗಳಿಂದ ತಿಗಣೆಗಳು, ಕೂರೆಗಳು, ಸೋಪ್ ಇಲ್ಲದೆ, ಬಟ್ಟೆಗಳಿಲ್ಲದೆ ಸ್ನಾನ ಮಾಡೋಕ್ಕೆ ತಿಂಗಳಾರುಗಟ್ಲೆ, ವರ್ಷಾರುಗಟ್ಲೆ, ವರ್ಷಕ್ಕೊಂದು ಹಬ್ಬದಲ್ಲಿ ಉಗಾದಿ ಹಬ್ಬ ಬಂದರೆ ಅಂದರೆ ಅವ್ರಿಗೆ ಹಬ್ಬ ಅಂತೆ, ಅನ್ನನೇ ಇರಲಿವಂತೆ. ಅನ್ನ ಅಂದರೆ ಏನೋ ಅಮೃತ ಸಿಕ್ತಂಗಂತೆ. ಊಟ ಅಂದರೆ ಎಷ್ಟು ಕಿಲೋಮೀಟರ ಹೋಗೋರಂತೆ ಊಟಕ್ಕೋಸ್ಕರನೇ. ಅಷ್ಟೊಂದು ಅನ್ನಕ್ಕೋಸ್ಕರನೇ ಸ್ನೇಹಿತರೆ ಜೀವ ಉಳಿಸ್ಕೊಂಡಿದ್ರಂತೆ. ಆ ಥರದೊಂದು ಕಷ್ಟಪಟ್ಟು ನಮ್ಮನ್ನೆಲ್ಲ ಸಾಕಿ ಇವತ್ತು ನಾವು ಬದುಕ್ತೀವಿ ಇದ್ದೀವಿ ಅಂದರೆ, ಜೀವಂತವಾಗಿದ್ದೀವಂದರೆ ಭೂಮಿ ಮೇಲೆ ನಾವು ಅವರು ಮಾಡಿದಂಥ ಒಳ್ಳೆ ಕಾರ್ಯದಿಂದ, ದಾನ ಧರ್ಮದಿಂದ ಅವ್ರು ಕಷ್ಟಪಟ್ಟು ದುಡಿದೋದ್ರಿಂದನೇ ನಾವಿವತ್ತು ಈ ಮಟ್ಟಿಗೆ ಬೆಳಿಬೇಕಾದ್ರೆ ಇರಬೇಕಾದ್ರೆ ಏನೋ ಅನ್ನಕ್ಕೆ ದಾರಿ ಮಾಡ್ಕೊಂಡು ಹೋಯ್ತಾ ಇದ್ದೀವಿ ಅಂದರೆ ಸತ್ವಾಗ್ಲೂ ಅವರು ಮಾಡಿದಂಥ ಕಷ್ಟಪಟ್ಟಂಥ ಶ್ರಮದಿಂದನೇ ನಾವು ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಸ್ನೇಹಿತರೆ. ಅದಕ್ಕೋಸ್ಕರನೇ ಹಿರಿಯವರು ಈ ಭೂಮಿಗೆ ಬರ್ತಾರೆ. ಪ್ರತಿಯೊಬ್ಬರೂ ತಿಳ್ಕೊಂಡು ನಮ್ಮ ತಂದೆ ತಾಯಿಗಳು ತಾತಂದಿರು ಅವ್ರು ಮಾಡಿದಂಥ ಆಸ್ತಿಲಿ ನಾವು ಬರ್ತಾ ಇದ್ದೀವಿ. ಅದಕ್ಕೋಸ್ಕರ ತಿಳ್ಕೊಂಡು ಎಲ್ಲರೂ ಪಿತೃಪಕ್ಷನ ಬರ್ತಾರೆ ಅಂದ್ಬಿಟ್ಟು ಮಾಡ್ತಾರೆ. ಇನ್ನು ಸ್ನೇಹಿತರೆ, ಎಷ್ಟು ಥರ ಮಾಡ್ತಾರೆ ಅಂದರೆ ನನ್ನ ತಿಳಿದ ಮಟ್ಟಿಗೆ ಬೇರೆ ಕಡೆ ಎಲ್ಲ ಯಾವ ಥರ ಮಾಡ್ತಾರೆ ಅಂದರೆ ಸ್ನೇಹಿತರೆ, ಇನ್ನೊಂದು ವಿಚಾರ ಹೇಳ್ತೀನಿ. ಇದು ನಮ್ಮ ದೇಶದಲ್ಲೇ ಅಲ್ಲ, ಬೇರೆ ಕಡೆ ದೇಶದಲ್ಲೂ ಸಹಿತ ಪಿತೃಪಕ್ಷ ಮಾಡ್ತಾರೆ. ಆದರೆ ನಮ್ಗೆ ಗೊತ್ತಾಗಲ್ಲ, ಒಂದೊಂದು ಸತಿ ತೋರಿಸ್ತಾರೆ ನೋಡಿ ನೀವು. ಅವ್ರದ್ದೇ ಆದಂಥ ನಂಬಿಕೆ ಮಾಡಿಕೊಂಡು ಅವ್ರದ್ದೇ ಆದಂಥ ರೀತಿಲಿ ಮಾಡ್ತಾರೆ. ಪ್ರತಿಯೊಬ್ಬರು ಒಂದು ಒಂದು ನಂಬಿಕೆ ಇರ್ತದೆ, ನಮ್ಮ ತಂದೆ ತಾಯಿಗಳು ತಾತಂದಿರು ಬಂದೇ ಬರ್ತಾರೆ ಭೂಮಿಗೆ, ಇವತ್ತು ನೋಡಿಕೆ ನಮ್ಗೆ ಆಶೀರ್ವಾದ ಮಾಡ್ತಾರಂತ ಒಂದು ನಂಬಿಕೆಯಿಂದ ಮಾಡ್ತಾರೆ. ಇನ್ನು ನಾನು ಹೇಳ್ದಂಗೆ ಮೂರು ಥರ ಮಾಡ್ತಾರೆ ನಾನು ಕಂಡಂಗೆ ಸ್ನೇಹಿತರೆ. ಒಂದು ಥರ ಅಂದರೆ ಸ್ನೇಹಿತರೆ, ಅವ್ರ ಮನೆಯಲ್ಲಿ ಅವ್ರ ಕೈಲಾದಷ್ಟು ಸ್ನೇಹಿತರೆ, ಇಷ್ಟೇ ಅಂತ ಅಲ್ಲ, ಏನಾಯ್ತೋ ಅದು ಮಾಡಿ ಅವ್ರು ತಿಂತಾ ಇದ್ದಂಥ ಆಹಾರನೆಲ್ಲ ಮಾಡಿ ಒಂದು ಫೋಟೋದ ಮುಂದೆ, ದೇವ್ರ ಫೋಟೋದ ಮುಂದೆ ಎಲ್ಲ ಎಡೆ ಇಕ್ಕಿ, ಬಾಳೆ ಎಲೆ ಹಾಕಿ, ಬಟ್ಟೆಗಳು ಅವರು ಧರಿಸ್ತಂಥ ಬಟ್ಟೆಗಳು, ತಿಂತಾ ಇದ್ದ ಆಹಾರಗಳನ್ನೆಲ್ಲ ಕಷ್ಟಪಟ್ಟದವ್ರನ್ನೆಲ್ಲ ಮಡಗಿ ಧೂಪ ಸಾಂಬ್ರಾಣಿಗಳನ್ನ ಹಾಕಿ ಪೂಜೆ ಮಾಡಿ ಬಾಗ್ಲು ಹಾಕೊಂಡು ಈಚೆಗೆ ಬಂದ್ಬಿಡ್ತಾರೆ. ಒಂದು ಚೊಂಬೆಲ್ಲಿ ತುಂಬುತ್ತು ಚೊಂಬೆಲ್ಲಿ ನೀರು ಎತ್ಕೊಂಡು ಈಚೆಗೆ ಬಂದ್ಬಿಡ್ತಾರೆ. ಒಂದು ಅರ್ಧ ಗಂಟೆ ಒಂದು ಅವರ್ ಕುಂತಿದ್ದು ಪುನಃ ನೀರನ್ನ ಎರಚ್ಬಿಟ್ಟು ಬಾಗಿಲು ತಟ್ಬಿಟ್ಟು ಒಳಗಡೆ ಹೋಯ್ತಾರೆ. ಒಳಗಡೆ ಹೋಗಿ ಪುನಃ ಸಣ್ಣ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಊಟನ ಮಾಡ್ತಾರೆ. ಇದೊಂದು ಪದ್ಧತಿ. ಈ ಪದ್ಧತಿ ಇರೋದು ಮಾಂಸದ ಅಡುಗೆ ಮಾಡ್ತಾರೆ ಜಾಸ್ತಿ ಇವರು. ಇನ್ನೊಂದು ಪದ್ಧತಿ ಸ್ನೇಹಿತರೆ, ಒಂದಿನ ಸಿಹಿ ಮಾಡಿಬಿಟ್ಟು ಮಾರನೇ ಖಾರ ಮಾಡ್ತಾರೆ. ಅವರು ಸಹಿತ ಪೂಜೆ ಮಾಡಿಸ್ತಾರೆ. ಬೇರೆ ಕೈಲಿ ದಾಸಪ್ತಿರಂಥ ಊರಲ್ಲಿ ಮಡಿಕೊಂಡಿರ್ತಾರೆ, ಒಂದು ದೇವ್ರನ್ನ ಎಡ್ಗೆ ಇಟ್ಕೊಂಡಿರ್ತಾರೆ. ಅಂಥವ್ರನ್ನ ಕರ್ಕೊಬಂದು ಅವರು ಪೂಜೆ ಮಾಡಿ, ನಾನು ಹೇಳ್ದಂಗೆ ಅವರೇನು ಬಾಗ್ಲು ಹಚ್ಚಲ್ಲ, ಪೂಜೆ ಮಾಡಿಸ್ಬಿಟ್ಟು ಸಿಹಿ ಅಡುಗೆ ಮಾಡಿಬಿಟ್ಟು ಮಾಣ್ಣೆಗೆ ಖಾರ ಮಾಡ್ಕೋತಾರೆ. ಇದೊಂದು ಪದ್ಧತಿ. ಇನ್ನೊಂದು ಪದ್ಧತಿ ಏನಂದ್ರೆ ಸ್ನೇಹಿತರೆ, ಪೂಜೆ ಮಾಡಿಸ್ತಾರೆ. ಅವರೇನು ಬೆಳಗ್ಗೆ ಸಿಹಿ ಖಾರ ಏನೂ ಇಲ್ಲ, ಒಂದೇ ಸತಿ ಪೂಜೆ ಮಾಡಿಸ್ಬಿಟ್ಟು ಅವ್ರು ಎಲ್ಲ ಪೂರ್ತಿ ಮಂಗಳಾರತಿ ಮಾಡಿಸ್ಬಿಟ್ಟು ಅವರು ಸಹಿತ ಅವ್ರ ಪಿತೃಗಳಿಗೆ ಏನೇನು ಇಷ್ಟ ಅದನ್ನೆಲ್ಲ ಅಡುಗೆನೆಲ್ಲ ಅವ್ರಿಗೆ ಇಟ್ಬಿಟ್ಟು ಬಾಳೆ ಎಲೆ ಮೇಲೆ ದೇವ್ರ ಫೋಟೋದ ಮುಂದೆ ಇಟ್ಟು ಪೂಜೆ ಮಾಡಿ ದಾಸಪ್ಪನ ಕೈಲಿ ಪೂಜಿಸಿ ಅವರು ಸಹಿತ ಊಟ ಮಾಡ್ತಾರೆ. ಈ ಥರದೊಂದು ಮೂರು ಪದ್ಧತಿಲಿ ನಮ್ಮ ಕಡೆ ಆಚರಣೆನ, ಪಿತೃಪಕ್ಷನ ಆಯ್ಕೆ ಮಾಡ್ತಾರೆ ಸ್ನೇಹಿತರೆ. ಇನ್ನು ಸ್ನೇಹಿತರೆ, ಪಿತೃಪಕ್ಷ ಮಾಡೋದ್ರಿಂದ ನಮಗೇನು ಲಾಭ, ನಾವೇ ತಾನೇ ತಿನ್ನೋದು ಅಂತ ನೀವು ಹೇಳ್ತೀರಿ. ಏನೋ ಒಂದು ಮನಸ್ಸಿಗೆ ನೆಮ್ಮದಿ, ತೃಪ್ತಿ, ನಮ್ಮ ತಂದೆ ತಾಯಿಗಳು ಬರ್ತಾರೆ ಭೂಮಿಗೆ, ನೋಡ್ತಾರೆ ಅನ್ನೋದೊಂದು ಏನೋ ಒಂದು ಮರಿತೀವಿ, ಏನೋ ಒಂದು ಮೈಂಡಲ್ಲಿ ಏನೋ ಒಂದು ಕ್ರಿಯೇಟಿವ್ ಆಯ್ತದೆ, ಸಂತೋಷ ಆಯ್ತದೆ. ಎಲ್ಲ ಸೇರ್ತೀವಿ, ಸೇರಿ ಅವ್ರಿಗೆ ಇಷ್ಟಾರ್ಥವಾದಂಥ ತಿಂಡಿಗಳನ್ನೆಲ್ಲ ಹಾಕಿ ಮಾಡ್ತೀವಲ್ಲ, ಒಂದು ನೆಮ್ಮದಿ ಇರ್ತದೆ. ಬರೋದು ಬಿಡೋದು ಸೆಕೆಂಡ್ರಿ, ಆದರೆ ಜೀವನದಲ್ಲಿ ಏನೋ ಒಂದು ಸಂತೋಷ, ನೆಮ್ಮದಿ ಇರ್ತದೆ ಸ್ನೇಹಿತರೆ. ಪಿತೃಪಕ್ಷನ ಇದೇ ಥರ ಮಾಡಬೇಕು ಕಂಡೀಷನ್ ಆಗಿ ಅನ್ನೋದೇನೂ ಇಲ್ಲ. ಅವ್ರ ಕೈಲಿ ಎಷ್ಟಾಯ್ತದೆ, ಅದು ದುಡ್ದಲ್ಲಿ ಎಷ್ಟಿರ್ತದೆ ಅಂತಾರಲ್ಲ, ಆ ಥರ ಅವ್ರ ಇಷ್ಟಾರ್ಥ ಏನು ಅವ್ರಿಗೆ ಆಸೆ ಬರ್ತದೆ, ಅವ್ರ ಇಷ್ಟ ಬರ್ತದೆ, ಅವ್ರ ಹತ್ರ ಇರೋದನ್ನ ಮಾಡಿ ಪ್ರೀತಿಯಿಂದ ಬಡಿಸ್ತಾರಲ್ಲ, ಅಷ್ಟೇ ಸಾಕು. ಒಬ್ಬೊಬ್ರು ಏನೋ ಹೇಳ್ತಾರೆ, ಆ ಥರ ಮಾಡ್ಬೇಕು ಈ ಥರ ಮಾಡಬೇಕು ಅಂತ ಏನು ಥರನೂ ಬೇಕಾಗಿಲ್ಲ. ನಿಮ್ಮ ಪ್ರೀತಿ ವಿಶ್ವಾಸ ನಿಮ್ಮ ಕೈಲಿ ಎಷ್ಟಾಯ್ತದೆ ಅಷ್ಟು ಮಡಗಿ ಪೂಜೆ ಮಾಡಿ ಪಿತೃಗಳ್ನ ನೆನೀರಿ, ನಿಮಗೆ ಒಳ್ಳೇದಾಯ್ತದೆ ಅಂತ ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ ನನ್ನ ಸ್ನೇಹಿತರೆ.